ಕರ್ನಾಟಕ ರಾಜ್ಯದ ಸರ್ವ ಮುಸ್ಲಿಮಾನ್ ಬಾಂಧವರ ಗಮನವನ್ನ ಇಳಕಲ್ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷನಾದ ನಾನು ಉಸ್ಮಾನ್ ಗನಿ ಸರ್ವ ಮುಸ್ಲಿಂ ಬಾಂಧವರ ಗಮನವನ್ನು ಸೆಳೀತಾ ಇದ್ದೇನೆ. ಸನ್ಮಾನ್ಯ ಮುಸ್ಲಿಂ ಮೌಲಾನರವರೇ, ಮುಫ್ತಿರವರೇ, ಆಲಿಮ್ರವರೇ, ಹಾಫೀಜ್ರವರೇ, ವಿದ್ಯಾವಂತ ಡಾಕ್ಟರ್ಸ್ಗಳೇ, ಇಂಜಿನಿಯರ್ಸ್ಗಳೇ, ಇನ್ನುಳಿದ ಕ್ಷೇತ್ರದಲ್ಲಿ ಪದವೀಧರ ಅಂತ ಪದವೀಧರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಉಸ್ಮಾನ್ ಗನಿ ತಮ್ಮ ಮುಂದೆ ಸತ್ಯಾಸತ್ಯತೆಯ ವಿಷಯಗಳನ್ನು ಇಡ್ತಾ ಇದ್ದಾನೆ. ತಾವೆಲ್ಲರೂ ಗಮನದಲ್ಲಿಟ್ಟುಕೊಂಡು ಎಚ್ಚೆತ್ತುಕೊಂಡಾಗ ಮಾತ್ರ ಈ ಮುಸ್ಲಿಂ ಸಮಾಜ ಇರಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಇದರ ಗತಿ ಅಲ್ಲಾಹನೇ ಬಲ್ಲ. ಕೇಳಿ ಗುರು ಹಿರಿಯರ ಮಿತ್ರರೇ, ಈ ಉಸ್ಮಾನ್ ಗನಿ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷನಾಗಿ ಸುಮಾರು 25 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾನೆ. ಈಗ ಸದ್ಯ ರಾಜ್ಯದಲ್ಲಿ ಇರುವಂತಹ, ಆಡಳಿತದಲ್ಲಿರುವಂತಹ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಭೇಟಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಉರ್ದು ಮಾಧ್ಯಮ PU ಕಾಲೇಜನ್ನು ಕೊಡಬೇಕು ಅಂತೇಳಿ ಇಳಕಲ್ ನಗರದ ಎಲ್ಲ ಯುವಕರನ್ನ, ಗಣ್ಯರನ್ನ, ನೂರಾರು ಜನರನ್ನ ತೆಗೆದುಕೊಂಡು ಹೋಗಿ ಬೆಂಗಳೂರಿಗೆ ನಿಯೋಗ ಹೋಗಿ ಭೇಟಿಯಾಯಿತು. ಬಾಗಲಕೋಟೆ ಕಂಟ್ರಿ ರಿಸಾರ್ಟಲ್ಲಿ ಭೇಟಿಯಾಯಿತು. ಕೂಡಲ ಸಂಗಮದಲ್ಲಿ ಭೇಟಿಯಾಯಿತು. ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಉರ್ದು ಮಾಧ್ಯಮ ಶಾಲೆಗೆ ಪರವಾನಗಿ ಕೊಡುತ್ತೇವೆ ಎನ್ನುವಂಥ ವಾಗ್ದಾನವನ್ನು ಮಾಡಿದರು. ಆ ವಿಷಯ ಕುರಿತು ಅಂಜುಮನ್ ವಿದ್ಯಾಸಂಸ್ಥೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾಯಿತು. ಆದರೆ ಬಹಳಷ್ಟು ಕಾಳಜಿ ಮನಸ್ಪೂರ್ವಕವಾಗಿ ಈ ವಿಷಯವನ್ನು ತಾವೆಲ್ಲ ಯುವಕರು ಕೇಳಬೇಕು. ನಮಗೆ ಕಾಲೇಜು ಕೊಡಬೇಕಾದರೆ ಎರಡು ದಾಖಲಾತಿಗಳ ಅವಶ್ಯಕತೆ ಬಂದಿದೆ. ಒಂದು 28,80,000 ರೂಪಾಯಿ ಸಾಲ್ವೆನ್ಸಿ ಸರ್ಟಿಫಿಕೇಟ್ ಕೊಡಬೇಕು, ಬ್ಯಾಂಕಿನಲ್ಲಿ ನಮ್ಮ ಹಣ ಇರಬೇಕು. ಎರಡನೇದ್ದು ವಕ್ಫ್ ಬೋರ್ಡಿನ ಆಡಳಿತ ಮಂಡಳಿಯ ಪರವಾನಗಿ ಬೇಕು. ಈ ವಿಷಯ ಕುರಿತು ಸುಮಾರು ತಿಂಗಳಿಂದ ವಕ್ಫ್ ಬೋರ್ಡಿಗೆ ನಾವು ಅಲೆದಾಡಿದ್ದಾಯಿತು. ವಕ್ಫ್ ಬೋರ್ಡಿನಲ್ಲಿ ನಮ್ಮ ಪ್ರಸ್ತಾವನೆ ಹೋಗಿಯೂ ಆಯಿತು. ಈ ಉಸ್ಮಾನ್ ಗನಿ ಸುಮಾರು 7 ದಿನಗಳ ಕಾಲ ಬೆಂಗಳೂರಲ್ಲಿ ಇದ್ದು ಕಾಲ ಕಳೆದು ಇಂದು ಇಳಕಲ್ಲಿಗೆ ಬಂದಿದ್ದಾಯಿತು. ಆಗುವಂತ ಕೆಲಸಗಳೇನು? ಮುಸ್ಲಿಂ ಸಮಾಜದಲ್ಲಿ ಇರುವಂತಹ ದರ್ಗಾಗಳು, ಮುಸ್ಲಿಂ ಸಮಾಜದಲ್ಲಿ ಇರುವಂತಹ ವಿದ್ಯಾಸಂಸ್ಥೆಗಳು ಏನಾಗ್ತಾ ಇದೆ? ವಕ್ಫ್ ಬೋರ್ಡಿನಲ್ಲಿ ಕೆಲವೊಂದು ಕಿಡಿಗೇಡಿ ಹುಳುಗಳು, ಕೆಲವೊಂದು ಕಿಡಿಗೇಡಿತನವನ್ನು ಮಾಡುತ್ತಾ, ಅಲ್ಲಿ ಲಂಚವನ್ನು ತಿನ್ನುತ್ತಾ ಸಂಭಾಯತ ಸಂಪನ್ನ ಜನರಿಗೆ ತೊಂದರೆ ಕೊಡುವಂಥ ಹುನ್ನಾರ ನಡೆದಿದೆ. 7 ದಿನಗಳ ಕಾಲ ಇದ್ದು ನೋಡಿದ್ದಾಯಿತು. ಈ ರಾಜ್ಯದ ನಮ್ಮ ಮುಸ್ಲಿಂ ಶಾಸಕರಾದಂತಹ, ಮುಸ್ಲಿಂ ಸಂಸತ್ ಸದಸ್ಯರಾದಂತಹ ನಸೀರ್ ಅಹ್ಮದ್ MLC ರವರಿಗೆ ಭೇಟಿಯಾಗಿದ್ದು ಆಯಿತು, ಹ್ಯಾರಿಸ್ ರವರ ಜೊತೆಗೆ ಮಾತನಾಡಿದ್ದು ಆಯಿತು, ಖಾಲಿದ್ ಅಹ್ಮದ್ ಡೈರೆಕ್ಟರ್ಗೆ ಮಾತನಾಡಿದ್ದು ಆಯಿತು, ಬಿಜಾಪುರಿನ ದರ್ಗಾ ಗುರುಗಳಾದ ತನ್ವೀರ್ ಪೀರ್ ಅವರ ಜೊತೆ ಮಾತನಾಡಿದ್ದು ಆಯಿತು, ಮತ್ತು ಇನ್ನು 2 ಜನ ಡೈರೆಕ್ಟರ್ ಜೊತೆಗೆ ಕೂಡಿ ಮಾತನಾಡಿ ಹೇಳಿದ್ದು ಆಯಿತು, ಕೇಳಿದ್ದು ಆಯಿತು. ಆದರೆ ಬಂದಿದ್ದೇನು? ಈ ಸಂಸ್ಥೆಗೆ ಫಾರಂ 42 ಅಪ್ರೂವಲ್ ಕೊಡಬೇಕು ಅನ್ನುವಂಥ ಮಾತನ್ನ ನಮ್ಮ ನಾಯಕರಾಗಿರುವಂತಹ, ರಾಜ್ಯಸಭಾ ಸದಸ್ಯರಾಗಿರುವಂತಹ ಉಸ್ತಾದ್ ಸಾಹೇಬರು ಹೇಳಿದ್ದಾಯಿತು, ನಸೀರ್ ಉಸ್ತಾದ್ ಸಾಹೇಬರು ಹೇಳಿದ್ದು ಆಯಿತು, ನಮ್ಮ ಈ ರಾಜ್ಯದ ವಕ್ಫ್ ಬೋರ್ಡ್ ಚೇರ್ಮನ್ರು ಸಹಮತ ತೋರಿಸಿದ್ದು ಆಯಿತು, ನಮ್ಮ ಕೊಪ್ಪಳದ ವಕೀಲರಾಗಿರುವಂತಹ ಆಸಿಫ್ ಅಲಿ ಅವರು ಹೇಳಿದ್ದು ಆಯಿತು, ನಮ್ಮ ಡೈರೆಕ್ಟರ್ ಆಗಿರುವಂತಹ ಖಾಲಿದ್ ಅಹಮದ್ ಅವರು ಹೇಳಿದ್ದು ಆಯಿತು, ನಮ್ಮ ಬೆಂಗಳೂರಿನ ಶಾಸಕರಂತಹ ಹ್ಯಾರಿಸ್ ರವರು ಹೇಳಿದ್ದು ಆಯಿತು, ನಮ್ಮ ನಾಯಕರಾಗಿರುವಂತಹ ನಸೀರ್ ಅಹಮದ್ ಸಾಹೇಬರು ಹೇಳಿದ್ದು ಆಯಿತು. ಇಷ್ಟೊಂದು ಹೇಳಲಿಕ್ಕಾಗಿಯೂ ನಮ್ಮ ಯಾವುದೇ ಕೆಲಸ ಆಗಲಿಲ್ಲ. ಯಾಕೆ ಈ ಮಾತನ್ನು ಉಸ್ಮಾನ್ ಗನಿ ಹೇಳುತ್ತಾನೆ ಎಂದಾದರೆ, ಇದು ಯಾವ ಸ್ಥಿತಿಗೆ ಹೋಗ್ತಾ ಇದೆ? ದೇಶದಲ್ಲಿ ನಾವೆಲ್ಲ ವಕ್ಫ್ ಸಂಸ್ಥೆ ಬಿಜೆಪಿ ನುಂಗಬೇಕು, ವಕ್ಫ್ ಆಸ್ತಿಗಳನ್ನ ಬಿಜೆಪಿ ನುಂಗು ಹಾಕಬೇಕು ಅನ್ನುವಂಥ ಹುನ್ನಾರ ನಡೆಸಿದೆ, ಕಾನೂನು ಮಾಡಿದೆ ಅಂತ ಹೇಳಿ ಬತ್ತಿ ಗುಲ್ ಮತ್ತು ಜಂಜೀರ್ ಮತ್ತು ಪಬ್ಲಿಕ್ ಮೀಟಿಂಗ್ಸ್, ನಮ್ಮ ಯೌವನ, ನಮ್ಮ ಹಣ, ನಮ್ಮ ಸಮಯ ಖರ್ಚು ಮಾಡಿ ಹೋರಾಡುತ್ತೇವೆ. ಆದರೆ ನಮ್ಮವರೊಂದಿಗೆ ಒಂದು ಪತ್ರ ತೆಗೆದುಕೊಳ್ಳುವುದು ಕಷ್ಟಕರವಾಗಿದೆ. ಬನ್ನಿ ಗೆಳೆಯರೇ, ಬನ್ನಿ. ನೀವು ಹೀಗೆ ಕೂತಿದ್ದೆ ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತೆ ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು, ಸಿಡಿದೆದ್ದರೆ ಜಯ ನಿಮ್ಮದು ಅನ್ನುವಂಥ ಮಾತು ಇಂದು ನಮ್ಮ ಅದರ ಮೇಲೆ ಮನಪೂರ್ವಕವಾಗಿ ಉಸ್ಮಾನ್ ಗನಿ ವಿಶ್ವಾಸವನ್ನು ಇಟ್ಟಿದ್ದಾನೆ. ಕಾರಣ, ಈ ವಿಷಯವನ್ನು ಕುರಿತು ಯಾವುದೋ ಕಿಡಿಗೇಡಿಗಳು, ಯಾವುದೊಬ್ಬ ಕುಡುಕ ಯಾವ ಒಂದು ಪತ್ರದಲ್ಲಿ ಅಲಿಗೇಷನ್ ಮಾಡುತ್ತಾನೆ ಎಂದಾದರೆ ಸುಳ್ಳು ಬಣ್ಣವನ್ನು ಬಳಿದು ವಿನಾಕಾರಣವಾಗಿ ನಮ್ಮ ಪ್ರಸ್ತಾವನೆಯನ್ನು ನಿಲ್ಲಿಸೋದು ಈ ಉಸ್ಮಾನ್ ಗನಿ ಎಂದೂ ಸಹಿಸುವುದಿಲ್ಲ. ಇಂದು ಬೆಂಗಳೂರಿಗೆ ಕುರಾನನ್ನು ತೆಗೆದುಕೊಂಡು ನಾವು ಹೊರಟಿದ್ದೇವೆ. ದೈವಿಕ ಗ್ರಂಥ ದಿವ್ಯ ಕುರಾನನ್ನು ತೆಗೆದುಕೊಂಡು ನಾವು ಬೆಂಗಳೂರಿಗೆ ಹೊರಟಿದ್ದೇವೆ. ಸುಮಾರು 60 ಜನರ ನಮ್ಮ ಇಳಕಲ್ ನಗರದ ಗಣ್ಯಾತಿ ಗಣ್ಯರು, ಯುವಕರು ಸೇರಿಕೊಂಡು 60 ಜನರ ನಿಯೋಗ ಮಾನ್ಯ ಸಿದ್ದರಾಮಯ್ಯನವರಿಗೆ ಇಂದು ಭೇಟಿಯಾಗಲಿಕ್ಕೆ ಹೊರಟಿದ್ದೇವೆ. ಕೇಳಿ ಗೆಳೆಯರೇ, ಎಂಥ ಕಾಲ ಬಂತು, ಎಂಥ ಕಾಲ ನಾವು ಇವತ್ತು ನೋಡ್ತಾ ಇದ್ದೇವೆ.
ಈ ದೇಶದ ಸ್ವತಂತ್ರಕ್ಕಾಗಿ ಮಾಡಿರುವಂಥ ನಮ್ಮ ಹಿರಿಯರು ಯಾವ ಕನಸನ್ನು ಇಟ್ಟಿದ್ರು, ಆದ್ರೆ ಎಂಥವರು ನಮಗೆ ಸಿಕ್ಕಿದ್ದಾರೆ ಅನ್ನೋದನ್ನು ನೀವೆಲ್ಲರೂ ತಿಳಿದುಕೊಳ್ಳಬೇಕು. ಕಾರಣ, ಮಕ್ಕಳಿಗೆ, ಯುವಕರಿಗೆ, ಯುವತಿಯರಿಗೆ ಕರೆ ಕೊಡ್ತಾ ಇದ್ದೇನೆ, ನ್ಯಾಯಕ್ಕಾಗಿ ಹೋರಾಡಲಿಕ್ಕೆ ಸಿದ್ಧರಾಗಿರಿ. ಇಲ್ಲದೆ ಹೋದರೆ ಆಪ್ಕ ಖೈರ್ ನಹಿ ಹೈ. ನಾವು ಇಂದು ನಾಳೆ ರಾತ್ರಿ 60.